Tumakuru first prime news, ಜನಪರ ನ್ಯಾಯಪರ.
ಮಹಿಳಾ ಮತ್ತು ಮಕ್ಕಳ ಇಲಾಖೆ ನಿರ್ಲಕ್ಷ್ಯಕ್ಕೆ ಉದಾಹರಣೆಗಳು. ಅಪರಿಚಿತ ಮಹಿಳೆಯರು 9 ತಿಂಗಳಿನ ಮಕ್ಕಳನ್ನು ಕಂಕಳಿನಲ್ಲಿ ಹಾಕಿಕೊಂಡು ಪ್ರತಿ ಅಂಗಡಿ ಮುಗ್ಗಟ್ಟುಗಳಿಗೆ ಬಂದು ಮಗುವಿಗೆ ಹಾಲು ಕುಡಿಸುವುದಕ್ಕೆ ಭಿಕ್ಷಾಟನೆ ಧರ್ಮವನ್ನು ಕೇಳುತ್ತಿರುವ ಘಟನೆ ಮಂಚೇನಹಳ್ಳಿಯಲ್ಲಿ ಬೆಳಕಿಗೆ ಬಂದಿದೆ. ಸರ್ಕಾರದ ಈಗಿರುವ ನಿಯಮಗಳಲ್ಲಿ ಈ ರೀತಿ ಭಿಕ್ಷಾಟನೆ ಮಾಡಬಾರದು. ಸಂಬಂಧಪಟ್ಟ ಇಲಾಖೆಗಳು ಜಾಣ ಕುರುಡರಾಗಿರುವುದು ಕಂಡುಬರುತ್ತದೆ. ಸುಖ ಸುಮ್ಮನೆ ಈ ರೀತಿ ಕಂದಮ್ಮ ಮಕ್ಕಳನ್ನು ಕಂಕಲಿನಲ್ಲಿ ಹಾಕಿಕೊಂಡು ಮಗುವಿಗೆ ಹಾಲು ಕುಡಿಸಲು ಹಣ ಕೇಳುತ್ತಿರುವುದು ಬೆಳಕಿಗೆ ಬಂದಿದೆ. ಮಕ್ಕಳನ್ನು ಮುಂದಿಟ್ಟುಕೊಂಡು ಭಿಕ್ಷಾಟನೆ ಮಾಡುವುದು ಯಾವ ರೀತಿ ಸಮಂಜಸವಾಗಿದೆ ಎಂದು ಪ್ರಶ್ನೆ ಮಾಡತೊಡಗಿದ್ದಾರೆ.
కష్టపడి ఉండే వాళ్ళకేనే కూలి వచ్చేలేదు. నువ్వు బిడ్డలు ఎత్తుకొని చేయొచ్చు కదా.
ఉండేవరకు దాన ధర్మం మాకయ్యా, ఉండేవరకు అదే ధర్మం మాకు.
చేపిద్దాం.